ಎಲ್ಲ ಆಸ್ತಿಕರಿಗೂ ನಮಸ್ಕಾರ. ಶ್ರುತಿಸ್ಮೃತಿ ಪುರಾಣಾನಾಮಾಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ. ಹಿಂದಿನ ಸಂಚಿಕೆಯಲ್ಲಿ ನಾವು ಮರಣೋತ್ತರ ಜೀವನ ಎಂಬಂತಹ ವಿಷಯದ ಬಗ್ಗೆ ನಾಲ್ಕು ವಿಭಾಗಗಳನ್ನು ವಿಮರ್ಶೆ ಮಾಡಿದ್ದೇವೆ. ಇವತ್ತು ಕರ್ಮದ ಬಗ್ಗೆ, ಕರ್ಮದ ಮರ್ಮ ಎಂಬಂತಹ ಒಂದು ಶೀರ್ಷಿಕೆಯ ಅಡಿ ಒಂದಿಷ್ಟು ವಿಷಯಗಳನ್ನು ನಿಮ್ಮ ಎದುರಿಗೆ ಹಂಚಿಕೊಳ್ಳಿಕ್ಕೆ ನಾನು ಸಂತೋಷ ಪಡ್ತೇನೆ. ನಾವು ಮಾತಾಡುವಾಗ ಹೇಳಲಿಕ್ಕುಂಟು, ಏನಾದರೂ ಕಷ್ಟ ಬಂದರೆ ಏನು ಕರ್ಮ ಮಾಡಿದ್ದೇನೆ ಏನೋ ಮರ ಅನುಭವಿಸ್ತಾ ಇದ್ದೇನೆ ನಾನು ಅಂತ. ಅದು ನಮಗೆ ಗೊತ್ತಿರುವಂಥದ್ದೇ, ನಾವು ಮಾಡಿದ್ದನ್ನು ನಾವು ಅನುಭವಿಸಲೇಬೇಕು ಅಂತ. ಮಾಡಿದ್ದುಣ್ಣೋ ಮಹಾರಾಯ ಅಂತ ಹೇಳುವಂತಹ ಮಾತು ಕೂಡ ಬಹಳ ಪ್ರಸಿದ್ಧವಾದದ್ದು. ಒಟ್ಟಾರೆ ತಾತ್ಪರ್ಯ ಇಷ್ಟೇ, ನಾವು ಮಾಡಿದ್ದು ಒಳ್ಳೆಯದೋ ಕೆಟ್ಟದ್ದೋ ಅದರ ಫಲವನ್ನು ಇವತ್ತಲ್ಲ ನಾಳೆ ನಾವು ಅನುಭವಿಸಲೇಬೇಕು ಎಂಬಂತಹ ವಿಚಾರ. ಅದರ ಬಗ್ಗೆ ನಮಗೆ ಗೀತೆ ಅಥವಾ ಶಾಸ್ತ್ರಗಳು ಏನು ಹೇಳುತ್ತದೆ ಎಂಬಂತಹ ಬಗ್ಗೆ ಒಂದು ಅವಲೋಕನವನ್ನು ನಾವಿವತ್ತು ಮಾಡಬೇಕಾಗಿದೆ. ಸುಮ್ಮನೆ ಅಷ್ಟು ಹೇಳಿ ಅದನ್ನು ಮುಗಿಸುವಂಥದ್ದಲ್ಲ, ಅದರ ಪೂರ್ವಾಪರ ಏನು, ಅದರ ನೈಜತೆ ಏನು, ಸತ್ಯಸ್ವರೂಪ ಏನು ಎಂಬಂತಹ ವಿಷಯಗಳನ್ನು ನಾವು ತಿಳ್ಕೊಳ್ಬೇಕಾಗಿದೆ. ಆ ಪ್ರಕಾರವಾಗಿ ಕರ್ಮ ಅಂತ ಹೇಳಿದರೆ ಅದು ಆತ್ಮದ ಬಾಗಿಲನ್ನು ತೆರೆಯುವಂತಹ ಬೀಗದ ಕೈ. ಬೀಗದ ಕೈಯಿಂದ ಬಾಗಿಲನ್ನು ತೆರೆದ ಹಾಗೆ ಬಾಗಿಲನ್ನು ಹಾಕಲಿಕ್ಕೂ ಕೂಡ ಆಗ್ತದೆ. ಹಾಗೆ ಸ್ವಾರ್ಥಪೂರ್ಣವಾದಂತಹ ಕರ್ಮ ಆತ್ಮದ ಬಂಧನವನ್ನು ಬಿಗಿಗೊಳಿಸಿದರೆ, ಸ್ವಾರ್ಥರಹಿತವಾದಂತಹ ಕರ್ಮ ಅದೇ ರೀತಿಯಾಗಿ ಅದರ ಜೊತೆಯಲ್ಲಿ ಭಕ್ತಿಪೂರಿತವಾದಂತಹ ಕರ್ಮವು ಏನು ಮಾಡ್ತದೆ ಕೇಳಿದರೆ, ಆತ್ಮದ ಬಾಗಿಲನ್ನು ತೆರೆದು ಅಲ್ಲಿ ಇರುವಂತಹ ನಿಜವಾದಂತಹ ಆನಂದವನ್ನು ಅನುಭವಿಸಲಿಕ್ಕೆ ಸಹಕಾರಿತ್ವವನ್ನು ಕೊಡ್ತದೆ ಅಂತ ಹೇಳುವಂಥದ್ದು. ತಾತ್ಪರ್ಯ ಏನು? ಸ್ವಾರ್ಥಪೂರಿತವಾದಂತಹ ಕರ್ಮ ಸಂಸಾರದ ಬಂಧನವನ್ನು ಉಂಟು ಮಾಡ್ತದೆ. ಅದೇ ರೀತಿಯಾಗಿ ನಿಷ್ಕಾಮ ಕರ್ಮ ಅಂತ ನಾವೇನು ಹೇಳ್ತೇವೆ, ಅದು ನಮಗೆ ಆತ್ಮದ ಬಾಗಿಲನ್ನು ತೆರೆದು ಅರ್ಥಾತ್ ಮೋಕ್ಷವನ್ನು ಕೊಡುವುದಕ್ಕೆ ಸಹಕಾರಿಯಾಗಿರುತ್ತದೆ, ಅಥವಾ ಅಲ್ಲಿ ಮೋಕ್ಷದಲ್ಲಿರತಕ್ಕಂತಹ ನಿಜವಾದಂತಹ ಆನಂದವನ್ನು ಅನುಭವಿಸತಕ್ಕಂತಹ ಒಂದು ಚೈತನ್ಯವನ್ನು ಅವನು ಕೊಡ್ತದೆ ಅಂತ ಹೇಳುವಂಥದ್ದು ತಾತ್ಪರ್ಯ. ಆ ಪ್ರಕಾರವಾಗಿ ಭಗವಂತ ಕೃಷ್ಣ ಗೀತೆಯಲ್ಲಿ ಎರಡು ಮೂರನೇ ಅಧ್ಯಾಯಗಳಲ್ಲಿ ಕರ್ಮದ ಸ್ವರೂಪವನ್ನೆಲ್ಲ ಬಹಳ ವಿಶೇಷವಾಗಿ ತಿಳಿಸಿದ್ದಾನೆ.
ಅಲ್ಲೇ ಭಗವಂತ ಹೇಳ್ತಾ ಇದ್ದಾನೆ, ಕಿಂಕರ್ಮ ಕಿಮ ಕರ್ಮೇತಿ ಕವಯೋಪ್ಯತ್ರ ಮೋಹಿತಾಃ ತತ್ತೇ ಕರ್ಮ ಪ್ರವಕ್ಷ್ಯಾಮಿ ಯಜ್ಞಾತ್ವಾ ಮೋಕ್ಷ್ಯಸೆ ಅಶುಭಾತ್ ಅಂತ. ಈ ಕರ್ಮ ಅಂತ ಹೇಳಿದರೆ ಯಾವುದು, ಅದರ ಸ್ವರೂಪ ಏನು, ಅಕರ್ಮ ಅಂತ ಹೇಳಿದರೆ ಅದರ ಸ್ವರೂಪ ಏನು ಎಂಬಂತಹ ವಿಚಾರದಲ್ಲಿ ಕವಯೋಪ್ಯತ್ರ ಮೋಹಿತಾಹ, ಕವಿಗಳು ಅಂತ ಹೇಳಿದ್ರೆ ಜ್ಞಾನಿಗಳು ಅಂತ ಅರ್ಥ, ಅವರೇ ಮೋಹಿತರಾಗಿದ್ದಾರೆ. ಅವರಿಗೆ ಆ ವಿಚಾರದಲ್ಲಿ ಏನು ಸರಿಯಾದಂತಹ ಒಂದು ಏನು ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ಸಹಾಯ ಆಗಲಿಲ್ಲ ಅಥವಾ ನಿರ್ಧಾರವನ್ನು ತೆಗೆದುಕೊಳ್ಳಿಕ್ಕೆ ಸಹಾಯ ಆಗಲಿಲ್ಲ. ಆದ್ದರಿಂದ ಈ ಕರ್ಮ ಅಂತ ಹೇಳಿದ್ರೆ ಏನು, ಅಕರ್ಮ ಅಂತ ಹೇಳಿದರೆ ಏನು, ಇದು ಬಹಳ ಒಂದು ದ್ವಂದ್ವವಾದಂತಹ ವಿಚಾರ. ಅದರ ಬಗ್ಗೆ ಸ್ಪಷ್ಟವಾದಂತಹ ಜ್ಞಾನವನ್ನು ಪಡ್ಕೊಳ್ಳುವಂಥದ್ದು ಕಷ್ಟ ಎಂಬುದಾಗಿ ಭಗವಂತನೇ ಗೀತೆಯಲ್ಲಿ ಹೇಳ್ತಾ ಇದ್ದಾನೆ. ಅಂತಹ ತತ್ತೇ ಕರ್ಮ ಪ್ರವಕ್ಷ್ಯಾಮಿ, ಆದ್ದರಿಂದ ನಾನು ಕರ್ಮದ ನಿಜವಾದಂತಹ ಸ್ವರೂಪವನ್ನು ತಿಳಿಸಿಕೊಡ್ತೇನೆ, ಅದರಿಂದ ಅಶುಭಾತ್ ಮೋಕ್ಷ್ಯಸೆ, ಗೊತ್ತಾಯ್ತು, ಅಶುಭಗಳಿಂದ ಏನು ಹೊರಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಭಗವಂತ ಹೇಳಿದ್ದಾನೆ. ಏನು ಕರ್ಮ ಅಂತ ಹೇಳಿದರೆ, ಕರ್ಮ ಅಂತ ಹೇಳಿದರೆ ಕೆಲಸ ಅಂತ ಅರ್ಥ ನಮ್ಮ ಭಾಷೆಯಲ್ಲಿ ಹೇಳುವುದಾದ್ರೆ. ಒಂದು ಕೆಲಸವನ್ನು ಮಾಡುವಂಥದ್ದನ್ನು ಕ್ರಿಯೆ, ಕ್ರಿಯೆಯನ್ನು ಕರ್ಮ ಅಂತ ನಾವು ಕರಿತೇವೆ. ನಾವೆಲ್ಲರೂ ಕೂಡ ಕೆಲಸಗಳನ್ನು ನಾವು ಮಾಡ್ತಾ ಇರ್ತೇವೆ, ಹೌದಾ ಅಲ್ವಾ? ನಮಗೆ ಗೊತ್ತಿಲ್ಲದ ಹಾಗೆ ಪ್ರಕೃತಿಯ ಗುಣಗಳಿಗೆ ಅನುಗುಣವಾಗಿ ಒಂದಷ್ಟು ಕರ್ಮಗಳು ನಮ್ಮಿಂದ ನಡೀತಾ ಇರ್ತದೆ, ನಮಗೆ ಗೊತ್ತಿರುವುದಿಲ್ಲ ಅದು. ಅದನ್ನೇ ಹೇಳಿದ್ದು ಭಗವಂತ, ನಹಿ ಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಠತ್ಯ ಕರ್ಮ ಕೃತ್ ಜಾಯತೆ ಹ್ಯವಶಃ ಕರ್ಮ ಸರ್ವಃ ಪ್ರಕೃತಿ ಜೈರ್ಗುಣೈಹಿ ಅಂತ. ಎಷ್ಟು ಒಳ್ಳೆಯ ಮಾತು. ಈಗ ನಾವು ಕೆಲಸಗಳನ್ನು ಮಾಡ್ಬೋದು, ನಮಗೇನೋ ಒಂದು ಉದ್ಯೋಗ ಇರ್ತದೆ, ಅದನ್ನು ನಾವು ಮಾಡ್ತೇವೆ, ಅದು ನಮಗೆ ಗೊತ್ತಿರ್ತದೆ. ಈ ಉದ್ಯೋಗವನ್ನು ಮಾಡಿ ನಾನು ಸಂಪಾದನೆಯನ್ನು ಮಾಡಬೇಕು, ಅದರಿಂದ ತನ್ನ ಸಂಸಾರವನ್ನು ಸಲಹಬೇಕು ಅಂತ ಹೇಳುವಂತಹ ಒಂದು ಉದ್ದೇಶ, ಗೊತ್ತಾಯ್ತಾ? ಆದರೆ ಉಸಿರಾಡ್ತಾ ಇದ್ದೇವೆ, ಉಸಿರಾಡುದು ಯಾರಾದರೂ ಗೊತ್ತಿದ್ದು ಉಸಿರಾಡ್ತಾರಾ? ಆ ಕ್ರಿಯೆ ಪ್ರಕೃತಿಗೆ ಅನುಗುಣವಾಗಿ ತನ್ನಿಂದ ತಾನೇ ಆಗ್ತಾ ಇದೆ. ಕೈಕಾಲನ್ನು ಅಲ್ಲಾಡಿಸ್ತೇವೆ, ಕಣ್ಣ ರೆಪ್ಪೆಯನ್ನು ತೆರಿತೇವೆ, ಅದನ್ನು ಮುಚ್ಚುತ್ತೇವೆ, ಇದೆಲ್ಲ ಗೊತ್ತಿದ್ದು ಮಾಡುದ ನಾವು? ಅದು ಪ್ರಕೃತಿಯ ಗುಣ ಗುಣಗಳಿಗೆ ಅನುಗುಣವಾಗಿ ನಡೀತಾ ಹೋಗುವಂಥದ್ದು. ಆದ್ದರಿಂದ ಒಬ್ಬ ವ್ಯಕ್ತಿಯು ಕೂಡ ಒಂದು ಕ್ಷಣ ನಾನು ಕರ್ಮ ಮಾಡುವುದಿಲ್ಲ ಅಂತ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದನ್ನೇ ಭಗವಂತ ಹೇಳಿದ್ದು, ನಹಿ ಕಶ್ಚಿತ್ ಕ್ಷಣಮಪಿ, ಒಂದು ಕ್ಷಣವೂ ಕೂಡ ಯಾರು ಕರ್ಮವನ್ನು ಮಾಡದೇ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಮನಸ್ಸಲ್ಲಿ ಆಯಿತು ಏನು ಮಾಡುವುದಿಲ್ಲ ನಾನು ಕರ್ಮ ಅಂತ ಕೂತ್ಕೊಳ್ತೇವೆ, ಹಾಗೆ ಏನೋ ಒಂದಷ್ಟು ಮನಸ್ಸಿಗೆ ಆಲೋಚನೆಗಳು ಬರ್ತದಲ್ಲ, ಅದು ಕೂಡ ಒಂದು ಕರ್ಮವೇ. ಅದು ಮಾನಸಿಕವಾದಂತಹ ಕರ್ಮ. ಬಾಹ್ಯ ಕರ್ಮ ಬೇರೆ, ಮಾನಸಿಕವಾದಂತಹ ಕರ್ಮ ಬೇರೆ, ಹೀಗೆಲ್ಲ ವಿಭಾಗಗಳನ್ನು ನಾವು ಕಾಣಬಹುದು, ಗೊತ್ತಾಯ್ತು? ಆದ್ದರಿಂದ ನಾವು ಪ್ರತಿ ಕ್ಷಣವೂ ಕೂಡ ಕರ್ಮಗಳನ್ನು ಮಾಡ್ತಾ ಇರಬೇಕಾಗ್ತದೆ. ಆದರೆ ಈ ಕರ್ಮಗಳ ಮಧ್ಯದಲ್ಲಿ ನಾನು ಮಾಡಬೇಕಾದದ್ದು ಯಾವುದು, ನಾನು ಮಾಡಬಾರದ್ದು ಯಾವುದು ಅಂತ ಹೇಳುವಂಥದ್ದನ್ನು ನಾವು ತಿಳ್ಕೊಳ್ಬೇಕು. ಅದು ಬಹಳ ಮುಖ್ಯ. ಯಾಕಂತ ಕೇಳಿದ್ರೆ ದುಷ್ಕರ್ಮಗಳಿವೆ, ಸತ್ಕರ್ಮಗಳಿದೆ, ಹೀಗೆ ವಿಭಾಗಗಳು ಉಂಟು. ಈ ದುಷ್ಕರ್ಮ ಸತ್ಕರ್ಮಗಳನ್ನು ಹೇಗೆ ನಾವು ತಿಳ್ಕೊಳ್ಳೋದು ಅಂತ ಕೇಳಿದರೆ, ತಸ್ಮಾತ್ ಶಾಸ್ತ್ರ ಪ್ರಮಾಣಂತೆ ಕಾರ್ಯಾಕಾರ್ಯ ವ್ಯವಸ್ಥಿತೌ ತಸ್ಮಾತ್ ಶಾಸ್ತ್ರ ವಿಧಾನೋಕ್ತಂ ಕರ್ಮ ಕರ್ತುಮಿಹಾರ್ಹಸಿ. ಕರ್ಮ ಕರ್ತುಮಿಹಾರ್ಹಸಿ ಅಂತ ಹೇಳಿದ್ದಾರೆ, ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಒಬ್ಬ ಮನುಷ್ಯನಾದವನು ಅಥವಾ ನಾಲ್ಕು ವಿಭಾಗಕ್ಕೆ ಏನುಂಟು, ಚಾತುರ್ವರ್ಣ್ಯಗಳು ಅಂತ ನಾವು ಏನು ಹೇಳ್ತೇವೆ, ಅದಕ್ಕೆ ಸಂಬಂಧಪಟ್ಟಿರ್ಬೋದು, ಅಥವಾ ನಾಲ್ಕು ಅವಸ್ಥೆಗಳಿಗೆ ಸಂಬಂಧಪಟ್ಟಿರ್ಬೋದು. ಕರ್ಮಗಳನ್ನು ಶಾಸ್ತ್ರದಲ್ಲಿ ಏನು ವಿಧಿಸಿದ್ದಾರೋ ಅದರ ಪ್ರಕಾರವಾಗಿ ನಾವು ಮಾಡಬೇಕಾಗ್ತದೆ. ನಾನು ಏನು ಮಾಡಿದ್ರೂ ನಡೀತದೆ ಅಂತ ಹೇಳಿ ನಮ್ಮ ಕೆಲಸಗಳನ್ನು, ಪ್ರವೃತ್ತಿಗಳನ್ನು ನಾವು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಪ್ರಮಾಣವಾಗಿ ನಮಗೆ ಶಾಸ್ತ್ರಗಳಿವೆ. ಇಲ್ಲದಿದ್ದರೆ ಋಷಿಮುನಿಗಳು ಕಷ್ಟಪಟ್ಟು ಅವರ ಜ್ಞಾನವನ್ನು ಇದಕ್ಕೋಸ್ಕರವಾಗಿ ಕೊಟ್ಟು, ನಮ್ಮ ಏನು ಉದ್ಧಾರಕ್ಕೋಸ್ಕರವಾಗಿ ಕೊಟ್ಟು ಇಷ್ಟೆಲ್ಲ ಗ್ರಂಥಗಳನ್ನು, ಉಪಗ್ರಂಥಗಳನ್ನು ರಚಿಸುವಂಥ ಅಗತ್ಯ ಇತ್ತಾ? ಖಂಡಿತವಾಗಿ ಇರಲಿಲ್ಲ. ಗೊತ್ತಾಯ್ತು? ಅವರು ನಮಗೆ ಶಾಸ್ತ್ರದ ಪ್ರಕಾರ ಮಾರ್ಗವನ್ನು ತೋರಿಸಿಕೊಟ್ಟಿದ್ದಾರೆ. ಇಂತಹ ಕರ್ಮವನ್ನು ಮಾಡಿ ನೀವು ಏನು ಜ್ಞಾನವನ್ನು ಪಡ್ಕೊಳ್ಳಿ ಅಥವಾ ಪಾಪಗಳನ್ನು ಕಳೆದುಕೊಳ್ಳಿ ಅಂತ ಹೇಳುವಂಥದ್ದು ಇದರ ತಾತ್ಪರ್ಯ. ಆ ಪ್ರಕಾರವಾಗಿ ನಾವು ಕರ್ಮಗಳನ್ನು ಮಾಡಬೇಕು. ಕರ್ಮಗಳನ್ನು ಮಾಡಿ ಅಂತ ನೀವು ಹೇಳಿದ್ರಿ ಸ್ವಾಮಿ, ಆದರೆ ಯಾವ ರೀತಿಯ ಕರ್ಮಗಳನ್ನು ನಾವು ಮಾಡಬೇಕು ಅಂತ ಕೇಳಿದರೆ ಶಾಸ್ತ್ರವಿಧಾನೋಕ್ತವಾದಂತಹ ಕರ್ಮವನ್ನು ಮಾಡಬೇಕು ಎಂಬುದು ಇಲ್ಲಿಗೆ ತಾತ್ಪರ್ಯ. ಹಾಗಿರುವಾಗ ಕರ್ಮಗಳನ್ನು ನಾವು ಮಾಡ್ತೇವೆ. ಮನುಷ್ಯನಾದವನಿಗೆ ಏನು ಅಂತ ಕೇಳಿದರೆ ಕರ್ಮ ಫಲದಲ್ಲಿ ಆಸಕ್ತಿ. ನಾವೊಂದು ಕರ್ಮವನ್ನು ಮಾಡಿದರೆ ಅದರಿಂದ ನನಗೆ ಒಂದು ಫಲ ಬರಬೇಕು ಅಂತ. ಯಾರು ಸುಮ್ಮನೆ ಗದ್ದೆಯಲ್ಲಿ ಬೀಜವನ್ನು ಬಿತ್ತುವುದಿಲ್ಲ, ಅವನು ಅದ ಅದರ ಫಲಕ್ಕೋಸ್ಕರವಾಗಿ ಕಾಯ್ತಾ ಇರ್ತಾನೆ. ಅದು ಯಾವಾಗ ಸಸಿ ಆಗ್ತದೆ, ಅದರಿಂದ ನನಗೆ ಯಾವಾಗ ಧಾನ್ಯಗಳು ಸಿಗ್ತದ ಅಥವಾ ಫಲಗಳು ಸಿಗ್ತದ ಅಂತ ನಾವು ಕಾಯ್ತಾ ಇರ್ತೇವೆ. ಆ ಪ್ರಕಾರವಾಗಿ ಗೊತ್ತಾಯ್ತಾ, ಫಲಕ್ಕೆ ನಾವು ಅಪೇಕ್ಷಿತರಾಗಿ ಹೋಗಿದ್ದೇವೆ. ಆದರೆ ಭಗವಂತ ಹೇಳ್ತಾನೆ, ಕರ್ಮವನ್ನು ಮಾತ್ರ ನೀನು ಮಾಡು, ನಿಷ್ಕಾಮ ಕರ್ಮ. ನಿಷ್ಕಾಮ ಕರ್ಮವನ್ನು ನೀನು ಮಾಡಿದಾಗ ಮಾತ್ರ ಬಂಧನದಿಂದ ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯ. ಇಲ್ಲದಿದ್ರೆ ನೀನು ಬಂಧಕ್ಕೆ ಅಂಟಿಕೊಳ್ಳಬೇಕಾಗ್ತದೆ. ನಿಷ್ಕಾಮ ಕರ್ಮ ಅಂತ ಹೇಳಿದ್ರೆ ಏನು ಅಂತ ಕೇಳಿದ್ರೆ ಭಗವದರ್ಪಣ ಬುದ್ಧಿಯಿಂದ ಮಾಡತಕ್ಕಂತಹ ಕರ್ಮ. ಅದನ್ನೇ ಹೇಳಿದಾನಲ್ಲ ಗೀತೆಯಲ್ಲಿ ಭಗವಂತ, ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ. ನಿನಗೆ ಕರ್ಮದಲ್ಲಿ ಮಾತ್ರ ಅಧಿಕಾರ, ಫಲದಲ್ಲಿ ನಿನಗೆ ಅಧಿಕಾರ ಇಲ್ಲ. ಅದು ಕೊಡುವವನು ನಾನು, ನನಗೆ ಯಾವಾಗ ಯಾವುದನ್ನು ಹೇಗೆ ಯಾಕೆ ಕೊಡಬೇಕು ಅಂತ ಹೇಳುವಂಥದ್ದು ನನಗೆ ಗೊತ್ತಿದೆ ಅಂತ ಭಗವಂತನೇ ಗೀತೆಯಲ್ಲಿ ಅಪ್ಪಣೆ ಮಾಡಿದ್ದಾನೆ.
ನಿಯತಂಕುರು ಕರ್ಮತ್ವಂ ಅಂತ ಹೇಳ್ತಾ ಇದ್ದಾನೆ. ನಿಯತಂ, ಅವಿರತವಾಗಿ ನೀನು ಕರ್ಮಗಳನ್ನು ಮಾಡು ಎಂಬುದಾಗಿಯೂ ಕೂಡ ನಮಗೆ ಭಗವಂತ ಪ್ರಬೋಧನೆಯನ್ನು ಕೊಡ್ತಾ ಇದ್ದಾನೆ. ಇಲ್ಲಿ ಏನು ಅಂತ ಕೇಳಿದರೆ, ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲ ಹೇತುರ್ಭೂಹು ಮಾತೇ ಸಂಗೋಸ್ತ್ವ ಕರ್ಮಣಿ. ಸಕಾಮನೆಯನ್ನು ಇಟ್ಟುಕೊಂಡು ಕರ್ಮವನ್ನು ಮಾಡಬೇಡ, ಗೊತ್ತಾಯ್ತಾ? ಹಾಗಂತ ಮಾತೇ ಸಂಗೋಸ್ತು ಅಕರ್ಮಣಿ, ಕರ್ಮವನ್ನು ಬಿಡಬೇಡ, ಗೊತ್ತಾಯ್ತಾ? ಕರ್ಮಕ್ಕೆ ಫಲ ಇಲ್ಲ ಅಂತ ಫಲವನ್ನು ಇಟ್ಟುಕೊಳ್ಬಾರದಂತೆ ನಾವು ಕರ್ಮ ಮಾಡಬೇಕಂತೆ ಅಂತ ಹೇಳಿದ್ರೆ, ಗೊತ್ತಾಯ್ತಾ? ಹಾಗೆ ಅಂತ ಹೇಳಿ ಕರ್ಮವನ್ನೇ ಬಿಡುವಂತಹ ಪ್ರಸಂಗವು ಬರಲಿಕ್ಕೆ ಅವಕಾಶ ಉಂಟು, ಗೊತ್ತಾಯ್ತಾ? ಆದ್ದರಿಂದ ಹಾಗೆ ಮಾತ್ರ ನೀನು ಮಾಡಬೇಡ. ಕಳೆಯನ್ನು ತೆಗೆಯುವಂತಹ ರಭಸದಲ್ಲಿ ಬೆಳೆಯನ್ನು ಕೂಡ ತೆಗಿಬೇಡ, ಗೊತ್ತಾಯ್ತಾ? ಕಳೆಯನ್ನು ಮಾತ್ರ ತೆಗಿ, ಗೊತ್ತಾಯ್ತಾ? ಬೆಳೆಯನ್ನು ತೆಗಿಲಿಕ್ಕೆ ಹೋಗಬೇಡ ಎಂಬುದಾಗಿಯೂ ಕೂಡ ಭಗವಂತ ನಮಗೆ ಆ ಕರ್ಮ ಕರ್ಮ ಫಲದ ಬಗ್ಗೆ ಇರತಕ್ಕಂತಹ ವಿಷಯವನ್ನು ತಿಳಿಸ್ತಾ ಇದ್ದಾನೆ. ಆದ್ದರಿಂದ ನಾವು ಕರ್ಮಗಳನ್ನು ಮಾಡುವಾಗ, ಗೊತ್ತಾಯ್ತಾ, ಫಲದಲ್ಲಿ ಅಪೇಕ್ಷಿತರಾಗಿರಬಾರದು. ಅದು ಭಗವಂತ ಇವತ್ತಲ್ಲ ನಾಳೆ ಅದಕ್ಕೆ ಫಲವನ್ನು ಕೊಟ್ಟೇ ಕೊಡ್ತಾನೆ. ಕರ್ಮಕ್ಕೆ ಫಲ ಉಂಟೇ ಉಂಟು. ಅದಕ್ಕೆ ಒಂದು ಕಡೆ ಹೇಳ್ತಾರಲ್ಲ, ಚಿತ್ತಶುದ್ಧಯೇ ಕರ್ಮ ನತು ವಸ್ತು ಉಪಲಬ್ಧಯೇ. ಕರ್ಮ ಯಾಕೆ ಮಾಡುವುದು ಕೇಳಿದ್ರೆ ಚಿತ್ತದ ಶುದ್ಧಿಗೋಸ್ಕರವಾಗಿ, ಅಂತಃಕರಣದ ಶುದ್ಧಿಗೋಸ್ಕರವಾಗಿಯೇ ಹೊರತು ವಸ್ತೂಪಲಬ್ಧಯೇ, ಈ ಕರ್ಮವನ್ನು ಮಾಡಿದರೆ ನನಗೆ ಆ ವಸ್ತು ಸಿಗ್ತದೆ, ಈ ವಸ್ತು ಸಿಗ್ತದೆ ಅಂತ ಹೇಳುವಂತಹ ಏನು ಕಾಮನೆಯನ್ನು ಇಟ್ಟುಕೊಂಡು ಕರ್ಮವನ್ನು ಮಾಡಬಾರದು ಎಂಬುದಾಗಿ ನಮಗೆ ಭಗವದ್ಗೀತೆ ಅದರ ಜೊತೆಗೆ ಇನ್ನಿತರ ಶಾಸ್ತ್ರಗಳೆಲ್ಲವೂ ಕೂಡ ತಿಳಿಸ್ತಾ ಇದೆ. ಆದರೆ ಮನುಷ್ಯರಾದವರು ನಾವು, ನಮಗೆ ಫಲದ ಅಪೇಕ್ಷೆ ಇಲ್ಲದೆ ಕರ್ಮ ಮಾಡಲಿಕ್ಕೆ ಸಾಧ್ಯ ಉಂಟಾ? ನಾವು ಮಾಡ್ತೇವೆ ನೋಡಿ. ಕರ್ಮವನ್ನು ಈಗ ಯಾವುದೋ ಒಂದು ಕರ್ಮ ಅಂತ ಹೇಳಿದರೆ ಯಾವುದು ಏನು ಅಂತ ಹೇಳುವಂಥದ್ದು ಬರ್ತದೆ. ಸಾಮಾನ್ಯವಾಗಿ ತೆಗೆದುಕೊಂಡಾಗ ನಮಗೆ ಕರ್ಮ ಅಂತ ಹೇಳಿದರೆ ಏನು, ನಿಷ್ಕಾಮ ಕರ್ಮ ಅಂತ ಹೇಳಿದರೆ ತ್ಯಾಗ ಮತ್ತೆ ಸೇವಾ ಬುದ್ಧಿಯಿಂದ ಮಾಡತಕ್ಕಂಥದ್ದು ನಿಜವಾದಂತಹ ಕರ್ಮ. ಅದನ್ನೇ ಭಗವಂತ ಹೇಳಿದ್ದಾರೆ, ಯಜ್ಞಾರ್ಥಾತ್ ಕರ್ಮಣೋನ್ಯತ್ರ ಲೋಕೋಯಂ ಕರ್ಮ ಬಂಧನಃ ಎಂಬುದಾಗಿ. ಯಜ್ಞ ಬುದ್ಧಿಯಿಂದ, ಯಜ್ಞ ಸಂಕಲ್ಪದಿಂದ ಕರ್ಮವನ್ನು ಮಾಡಬೇಕು, ಇಲ್ಲದಿದ್ದರೆ ಆ ಕರ್ಮವು ಬಂಧವನ್ನು ಉಂಟು ಮಾಡುತ್ತದೆ ಅಂತ. ಯಜ್ಞ ಬುದ್ಧಿ, ಯಜ್ಞ ಅಂತ ಹೇಳಿದರೆ ಏನು? ಒಂದು ಅರ್ಥದಲ್ಲಿ ನೋಡಿದಾಗ ದೇವರ ಪೂಜೆ, ಹೋಮಗಳನ್ನು ಮಾಡ್ತೇವೆ, ಯಾಗ ಯಜ್ಞಗಳನ್ನು ಮಾಡ್ತೇವೆ, ಅದೆಲ್ಲವೂ ಕೂಡ ಕರ್ಮ. ಆದರೆ ಇನ್ನೊಂದು ಏನು ಅಂತ ಕೇಳಿದರೆ ಯಜ್ಞ ಭಾವದಿಂದ, ಅಂದರೆ ತ್ಯಾಗ, ಸೇವಾ ಮನೋಭಾವದಿಂದ ಏನು ನಾವು ಕರ್ಮಗಳನ್ನು ಮಾಡ್ತೇವೆ ಅದು ಬಂಧವನ್ನು ಉಂಟು ಮಾಡುವುದಿಲ್ಲ ಅಂತ ನಮಗೆ ಸಾಕ್ಷಾತ್ ಗೀತೆಯೇ ಹೇಳ್ತಾ ಇದೆ. ಆದ್ದರಿಂದ ಮಾಡುವಂತಹ ಕರ್ಮವನ್ನು ಯಜ್ಞ ಬುದ್ಧಿಯಿಂದ ನಾವು ಮಾಡಬೇಕು.
ಈಗ ನಾವೆಲ್ಲ ಕರ್ಮಗಳನ್ನು, ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡುವಾಗ ಒಂದಷ್ಟು ಸಂಕಲ್ಪಗಳನ್ನು ಹೇಳ್ತೇವೆ ನಾವು. ಧರ್ಮಾರ್ಥ ಕಾಮ ಮೋಕ್ಷಾಖ್ಯ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಎಂಬುದಾಗಿ. ಹಾಗೆ ನೋಡಿದ್ರೆ ಇವತ್ತು ಜಗತ್ತಿನಲ್ಲಿ ಎಲ್ಲರಿಗೂ ಕೂಡ ಮೋಕ್ಷ ಸಿಗಬೇಕಿತ್ತು. ಯಾಕೆ? ನಾವು ಆ ಕರ್ಮದ ಸಂಕಲ್ಪದಲ್ಲಿ ಹಾಗೆ ಹೇಳಿದ್ದೇವೆ, ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಹೇಳುವಂತಹ ನಾಲ್ಕು ವಿಧವಾದಂತಹ ಪುರುಷಾರ್ಥ ಪ್ರಾಪ್ತಿಗೋಸ್ಕರವಾಗಿ ನಾನು ಇಂತಹ ಕರ್ಮವನ್ನು ಮಾಡ್ತಾ ಇದ್ದೇನೆ ಅಂತ. ಗೊತ್ತಾಯ್ತಾ? ಎಲ್ಲರಿಗೂ ಕೂಡ ಮೋಕ್ಷ ಸಿಗ್ಬೇಕಿತ್ತಲ್ಲ, ಆದರೆ ಅದು ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಯಾಕೆ? ಕರ್ಮಕ್ಕೆ ಒಂದು ಏನಿದೆ, ಒಂದು ಅವಧಿ ಇದೆ, ಗೊತ್ತಾಯ್ತಾ? ಅದನ್ನು ಮೀರಿ ಅದು ಫಲ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂಥದ್ದು, ಗೊತ್ತಾಯ್ತಾ? ಆದ್ದರಿಂದ ಮತ್ತೆ ನಾವು ಏನು ಹೇಳ್ತೇವೆ, ಯಾವ ಸಂಕಲ್ಪವನ್ನು ಹೇಳಿಕೊಂಡ್ರೂ ಕೂಡ ಕೊನೆಗೆ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ, ಇದು ಯಜ್ಞಭಾವದಿಂದ ಮಾಡುವಂತಹ ಕರ್ಮ ಅಂತ ಹೇಳಿದ್ರೆ ಇದು, ಗೊತ್ತಾಯ್ತಲ್ಲ, ಪರಮೇಶ್ವರನ ಪ್ರೀತಿಗೋಸ್ಕರವಾಗಿ. ಇಲ್ಲಿ ಪರಮೇಶ್ವರ ಅಂತ ಹೇಳಿದ್ರೆ ಎಲ್ಲ ದೇವರಿಗೂ ಕೂಡ ಪರಮೇಶ್ವರ ಅಂತ ಹೇಳಿಯೇ ಹೆಸರು, ದೇವರ ಮೂಲ ಸ್ವರೂಪ ಅಂತ ಅರ್ಥ, ಗೊತ್ತಾಯ್ತಾ? ನೀವು ಗಣಪತಿಯನ್ನೇ ತೆಗೆದುಕೊಳ್ಳಿ, ದೇವಿಯನ್ನೇ ತೆಗೆದುಕೊಳ್ಳಿ, ಕೃಷ್ಣನನ್ನೇ ತೆಗೆದುಕೊಳ್ಳಿ, ಯಾರಾದ್ರೂ ಕೂಡ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಇಂತಹ ಕರ್ಮವನ್ನು, ಪೂಜೆಯನ್ನು ಮಾಡ್ತೇನೆ ಅಂತ ಸಂಕಲ್ಪಿಸಿ ಕೊನೆಯದಾಗಿ ಏನು ಹೇಳ್ತೇವೆ, ಬ್ರಹ್ಮಾರ್ಪಣ ಮಸ್ತು ಅಂತ ಹೇಳ್ತೇವೆ. ಈ ಎಲ್ಲ ಪೂಜೆಯನ್ನು ನಿನಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ ಅಂತ. ಏನು, ಅವನಿಗೆ ಸಮರ್ಪಣೆ ಮಾಡಿದ ಮೇಲೆ ಅದರ ಫಲವನ್ನು ಕೊಡುವಂಥದ್ದು ಅದು ಅವನಿಗೆ ಬಿಟ್ಟದ್ದು, ಭಗವಂತನಿಗೆ ಬಿಟ್ಟದ್ದದ್ದು, ಗೊತ್ತಾಯ್ತಾ? ಅದಕ್ಕೋಸ್ಕರವಾಗಿ ಇದನ್ನು ನಾವೇನು ಹೇಳ್ತೇವೆ, ಯಜ್ಞಾರ್ಥಾತ್ ಕರ್ಮಣೋನ್ಯತ್ರ. ಇದು ಯಜ್ಞ ಭಾವದಿಂದ ಮಾಡತಕ್ಕಂತಹ ಕರ್ಮ, ಇದು ನಮಗೆ ಸಂ ಬಂಧನವನ್ನು ಉಂಟು ಮಾಡುವುದಿಲ್ಲ. ಬಂಧ ಅಂತ ಹೇಳಿದರೆ ಏನು ಅಂತ ಕೇಳಿದರೆ, ಬಂಧ ಅಂತ ಹೇಳಿದರೆ ಅದು ಒಂದಷ್ಟು ಫಲವನ್ನು ಕೊಟ್ಟು ಪುನಃ ಪುನರ್ಜನ್ಮಕ್ಕೆ ಕಾರಣವಾಗ್ತದೆ. ಯಾವುದು ಕರ್ಮಗಳು, ಅದಕ್ಕೆ ನಾವು ಅವಕಾಶ ಮಾಡಿಕೊಡಬಾರದು. ಪುನರ್ಜನ್ಮ ನಮಗೆ ಬೇಕು, ಮನುಷ್ಯ ಜನ್ಮ ಇರುವಂಥದ್ದು ಪುನರ್ಜನ್ಮ ಪಡ್ಕೊಳ್ಳಿಕ್ಕೋ ಅಲ್ಲ, ಅದು ನಿತ್ಯ ಶಾಶ್ವತವಾದಂತಹ ಸುಖವನ್ನು ಅನುಭವಿಸಲಿಕ್ಕೆ ಇರುವಂಥದ್ದು. ಆದ್ದರಿಂದ ಗೊತ್ತಾಯ್ತು, ಅದರ ಬಗ್ಗೆ ನಾವು ಆಕರ್ಷಿತರಾಗಬಾರದು. ಅದಕ್ಕೆ ನಾವು ಸಂಸಾರ ಬಂಧ ಅಂತ ಹೇಳ್ತೇವೆ. ಅದು ಆ ಸಂಕಲ್ಪ ಸಹಿತವಾದಂತಹ ಕರ್ಮ, ಕಾಮ್ಯ ಕರ್ಮ ಅಂತ ಏನು ಹೇಳ್ತೇವೆ ನಾವು, ಅದು ಬಂಧವನ್ನು ಉಂಟು ಮಾಡ್ತದೆ. ಒಂದಷ್ಟು ಫಲಗಳನ್ನು ಆ ಕಾಲದಲ್ಲಿ ಕೊಡಬಹುದು ಅದು, ಗೊತ್ತಾಯ್ತಾ? ಆದರೆ ಮುಂದೆ ಅದು ಏನು ಮಾಡ್ತದೆ, ಅದು ಬಂಧವನ್ನು ಉಂಟು ಮಾಡ್ತದೆ ಅಂತ. ಇನ್ನೊಂದು, ನಾವು ಒಂದಷ್ಟು ಈ ಸತ್ಕರ್ಮಗಳನ್ನೆಲ್ಲ ಮಾಡುವಾಗ ಸಂಕಲ್ಪಗಳನ್ನು ಹೇಳಿಕೊಳ್ಳುತ್ತೇವೆ. ಇಷ್ಟುದ್ದ ಸಂಕಲ್ಪ, ಪೂಜೆ ಮಾಡುವಂಥದ್ದು ಸಣ್ಣದಾದ್ರೂ ಕೂಡ ಸಂಕಲ್ಪ ಇಷ್ಟು ಉದ್ದ ಇರ್ತದೆ. ನಮಗೆ ಸಂತತಿ ಆಗಬೇಕು, ಉದ್ಯೋಗ ಸಿಗಬೇಕು, ಮನೆ ಆಗಬೇಕು ಅಂತ, ಗೊತ್ತಾಯ್ತಾ? ಆದರೆ ಶಾಸ್ತ್ರದಲ್ಲಿ ಹೇಳ್ತಾರೆ, ಪರಸ್ಪರ ವಿರೋಧಾತ್ ಏಕಮಪಿ ನಸ್ಯಾತ್ ಅಂತ. ಆ ಕರ್ಮದ ಫಲಗಳಿಗೆ ಪರಸ್ಪರ ವಿರೋಧ ಬಂದು ಕೊನೆಗೆ ಒಂದು ಫಲವೂ ಕೂಡ ಇಲ್ಲದ ಹಾಗೆ ಆಗ್ತದೆ. ಆದ್ದರಿಂದ ಒಂದು ಕರ್ಮಕ್ಕೆ ಒಂದು ಫಲ, ಒಂದು ಕರ್ಮಕ್ಕೆ ಒಂದೇ ಫಲ, ಹೆಚ್ಚು ಫಲ ಇಲ್ಲ. ಅಗ್ನಿಷ್ಟೋಮಯನ ಯಜತೆ ಸ್ವರ್ಗಕಾಮಃ, ಅಗ್ನಿಷ್ಟೋಮಯಾಗವನ್ನು ಮಾಡಿದರೆ ಸ್ವರ್ಗಕಾಮ, ಸ್ವರ್ಗ ಸಿಗ್ತದೆ ಅಂತ ಹೇಳುವಂಥದ್ದು. ಹಾಗಾದರೆ ನಮಗೆ ಪ್ರಶ್ನೆ ಬರ್ಬೋದು, ವೇದಗಳು ಕಾಮ್ಯ ಕರ್ಮಗಳನ್ನು ಬೋಧಿಸ್ತಾ ಇದೆಯಲ್ಲ ಅಂತ. ಹೌದು, ಕಾಮ್ಯ ಕರ್ಮಗಳನ್ನು ಆಚರಿಸಿ ತನ್ಮೂಲಕ ಚಿತ್ತಶುದ್ಧಿ ಮಾಡಿಸಿಕೊಂಡು ಅವನು ಜ್ಞಾನಕ್ಕೆ ಅಧಿಕಾರಿಯಾಗಬೇಕು ಅಂತ ಹೇಳುವಂತಹ ಒಂದೇ ಒಂದು ವಿಚಾರದಿಂದ ವೇದಗಳು ಕಾಮ್ಯಕರ್ಮವನ್ನು ವಿಧಿಸ್ತಾ ಇದೆ ವಿನಃ ಬೇರೆ ಯಾವುದೇ ಉದ್ದೇಶದಿಂದ ಅಲ್ಲ. ಹೀಗೆ ಒಂದು ಕರ್ಮದ ವ್ಯಾಪ್ತಿ ಅಂತ ಹೇಳುವಂಥದ್ದು ಬಹಳ ವಿಸ್ತಾರವಾದದ್ದು. ಭಗವಂತನೇ ಹೇಳ್ತಾನಲ್ಲ, ಗೊತ್ತಾಯ್ತು, ನಾನೂ ಕೂಡ, ಕೃಷ್ಣ ಹೇಳುವಂತಹ ಮಾತು, ನಾನೂ ಕೂಡ ಈ ಮನುಷ್ಯ ಅವತಾರವನ್ನು ತಾಳಿಕೊಂಡು ಬಂದ ಮೇಲೆ ಕರ್ಮವನ್ನು ನಿಯತವಾಗಿ ನಾನು ಮಾಡ್ತಾ ಇದ್ದೇನೆ. ನನಗೆ ನಿಜವಾಗಿ ಕರ್ಮ ಮಾಡಬೇಕು ಅಂತ ಏನಿಲ್ಲ, ಆದರೂ ಕೂಡ ನಾನೂ ಕೂಡ ಕರ್ಮವನ್ನು ಮಾಡ್ತಾ ಇದ್ದೇನೆ ಎಂಬಂತಹ ಮಾತನ್ನು ಕೂಡ ಭಗವಂತ ಗೀತೆಯಲ್ಲಿ ಹೇಳ್ತಾ ಇದ್ದಾನೆ. ಗೊತ್ತಾಯ್ತಾ? ಆದ್ದರಿಂದ ಆದರೆ ಆ ಕರ್ಮ ಉಂಟಲ್ಲ, ನಮಗೆ ಹೇಗೆ ಬಂಧವನ್ನು ಉಂಟು ಮಾಡ್ತದೆ, ನಾವೆಲ್ಲರೂ ಕೂಡ ಕರ್ಮ ಫಲಕ್ಕೆ ಅಂಟಿಕೊಳ್ತೇವೆ, ಆದರೆ ಭಗವಂತ ಕರ್ಮಕ್ಕೆ ಅಂಟಿಕೊಳ್ತಾನೆ. ಅವನಿಗೆ ಯಾವುದೇ ಕರ್ಮ ಫಲಕ್ಕೆ ಭೋಕ್ತೃ ಅವನಾಗುವುದಿಲ್ಲ. ಅವನ ಆದ ಹಾಗೆ ನಮಗೆ ಕಾಣ್ತದೆ, ಗೊತ್ತಾಯ್ತಾ? ಆದರೆ ಅವನಿಗೆ ಯಾವುದೇ ಕರ್ಮ ಫಲ ಭೋಕ್ತೃತ್ವ ಇಲ್ಲ. ಇದಕ್ಕೆ ಉದಾಹರಣೆ ಅಂತ ಹೇಳುವುದು ಅಂತಾದ್ರೆ, ಒಬ್ಬ ವ್ಯಕ್ತಿ ನೀರಿನಲ್ಲಿ ಬಿದ್ದಿದ್ದಾನೆ. ನೀರಿನಲ್ಲಿ ಬಿದ್ದು ಅವನು ತನ್ನ ಜೀವವನ್ನು ಉಳಿಸಿಕೊಳ್ಳಿಕ್ಕೋಸ್ಕರವಾಗಿ ಹಾತೊರಿತಾ ಇದ್ದಾನೆ, ನನ್ನನ್ನು ಕಾಪಾಡಿ ಕಾಪಾಡಿ ಅಂತ ಹೇಳ್ತಾ ಇದ್ದಾನೆ. ಆಗ ದಡದಲ್ಲಿದ್ದಂತಹ ಒಬ್ಬ ವ್ಯಕ್ತಿ ನೋಡ್ತಾನದನ್ನು ನೋಡಿ ಇವನನ್ನು ಕಾಪಾಡ್ಲಿಕ್ಕೋಸ್ಕರವಾಗಿ ನೀರಿಗೆ ಹಾರ್ತಾನೆ. ನೋಡುವವರಿಗೇನು, ಇಬ್ಬರೂ ಕೂಡ ನೀರಿನಲ್ಲಿ ಬಿದ್ದಿದ್ದಾರೆ ಅಂತ. ಆದರೆ ಒಬ್ಬ ಯಾಕೆ ಬಿದ್ದದ್ದು? ಅವನು ಗೊತ್ತಿಲ್ಲದ ಹಾಗೆ ಬಿದ್ದು ಜೀವವನ್ನು ಕಾಪಾಡ್ಲಿಕ್ಕೋಸ್ಕರವಾಗಿ ಕಾಯ್ತಾ ಇದ್ದಾನೆ. ಇನ್ನೊಬ್ಬ ಹಾರಿದ್ದು ಯಾಕೆ? ಅವನ ಜೀವವನ್ನು ಉಳಿಸ್ಲಿಕ್ಕೋಸ್ಕರವಾಗಿ. ಹಾಗೆ ಈಗ ನಾವು ಈ ಸಂಸಾರ ಬಂಧದಲ್ಲಿ ನಾವು ಏನು ಆ, ತೇಲ್ತಾ ಇದ್ದೇವೆ ಅಥವಾ ರಕ್ಷಿಸುವಂತ ಭಗವಂತನ ಹತ್ರ ಕೇಳ್ತಾ ಇದ್ದೇವೆ. ಭಗವಂತ ನಮ್ಮನ್ನು ರಕ್ಷಿಸ್ಲಿಕ್ಕೋಸ್ಕರವಾಗಿ ಅವನು ಈ ಮನುಷ್ಯ ರೂಪವನ್ನು ಧಾರಣೆ ಮಾಡಿದ್ದಾನೆ. ವ್ಯತ್ಯಾಸ ನೋಡಿ, ಇಬ್ಬರೂ ಕೂಡ ಜೀ ನೀರಿನಲ್ಲಿ ಬಿದ್ದವರೇ, ಆದರೆ ಯಾರ ಸ್ಥಾನ ಯಾವುದು ಅಂತ ಹೇಳುವಂಥದ್ದನ್ನು ನಾವು ತಿಳ್ಕೊಳ್ಬೇಕು. ಗೊತ್ತಾಯ್ತಾ? ಹಾಗೆ ಗೊತ್ತಾಯ್ತಾ, ಭಗವಂತನಿಗೆ ಯಾವುದೇ ಕರ್ಮ ಲೇಪವೂ ಕೂಡ ಅಂಟಿಕೊಳ್ಳುವುದಿಲ್ಲ ಅಂತ ಹೇಳುವಂಥದ್ದು ಸ್ಪಷ್ಟವಾದಂತಹ ವಿಚಾರ. ಹೀಗೆ ಕರ್ಮದ ವ್ಯಾಪ್ತಿ ಬಹಳ ಅನಂತವಾದದ್ದು. ಮಾತಾಡಲಿಕ್ಕೆ ಇನ್ನೂ ಒಂದಷ್ಟು ವಿಚಾರಗಳುಂಟು. ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಕರ್ಮದ ಸ್ವರೂಪವನ್ನು ತಿಳಿಸ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.